ಓರ್ವ ಪೊಲೀಸ್ ಅಧಿಕಾರಿಯ ನಿವೃತ್ತಿಯನ್ನ ಹಬ್ಬವನ್ನಾಗಿ ಮಾಡುವಲ್ಲಿ ಧಾರವಾಡ ಶಹರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದು, ಸ್ವತಃ ಹಿರಿಯ ಅಧಿಕಾರಿಗಳು ಭಾಗವಹಿಸಿ ಹಾರೈಸಿದ ಅಪರೂಪದ ಕಾರ್ಯಕ್ರಮ ಇಂದು ನಡೆಯಿತು. ಧಾರವಾಡ ಶಹರ ಠಾಣೆಯ ಎಎಸ್ಐ ಬಸವರಾಜ್ ಕುರಿಯವರು ಮೂಲತಃ ಮೋಟೆಬೆನ್ನೂರಿನವರು, ಮೂರು ಮಕ್ಕಳ ತಂದೆ. ಕರ್ತವ್ಯದಲ್ಲಿ ನಿಷ್ಠೆ ಅವರನ್ನು ಉತ್ತುಂಗಕ್ಕೇರಿಸಿತ್ತು. ಅದೇ ಕಾರಣಕ್ಕೆ ಅವರ ಕುಟುಂಬವನ್ನು ಆತ್ಮೀಯತೆಯಿಂದ ಸಿಬ್ಬಂದಿಗಳು ಸತ್ಕರಿಸಿದರು. ಇದೇ ಸಮಯದಲ್ಲಿ ಎಸಿಪಿ ಸಿದ್ದನಗೌಡ ಪಾಟೀಲ್, ಇನ್ಸ್ಪೆಕ್ಟರ್ಗಳಾದ ನಾಗೇಶ್ ಕಾಡದೇವರಮಠ್, ಶ್ರೀನಿವಾಸ್ ಮೇಟಿ, ದಯಾನಂದ್ ಸೇಗುಣಸಿ ಸೇರಿದಂತೆ ಮೂರು ಪೊಲೀಸ್ ಠಾಣೆಯ ಪಿಎಸ್ಐಗಳು, ಎಎಸ್ಐಗಳು, ಹವಾಲ್ದಾರ್ಗಳು ಸೇರಿದಂತೆ ಬಹುತೇಕ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೆರುಗನ್ನ ಹೆಚ್ಚಿಸಿದರು. ಇದೇ ಸಮಯದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ನಾಗೇಶ್ ಕಾಡದೇವರಮಠ ಅವರು ಎಎಸ್ಐ ಬಸವರಾಜ್ ಕುರಿ ಅವರ ನಿಜ ಜೀವನ ಹೀಗಿತ್ತು ಎಂಬುದನ್ನು ವೇದಿಕೆಯಲ್ಲಿ ಹೇಳಿದಾಗ ಕುರಿ ಅವರ ಗೌರವ ಮತ್ತಷ್ಟು ಇಮ್ಮಡಿಯಾಗಿತ್ತು.
ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕ್ಬೇಕು. ಎಲ್ಲ ಸಿಬ್ಬಂದಿ ವರ್ಗದವರಿಂದ ಪುಷ್ಪವೃಷ್ಟಿ ಕುರಿಯವರಿಗೆ. ಲಾಸ್ಟ್ ಒಂದರಲ್ಲಿ.
ಸರ್ವಿಸ್ ಎಲ್ಲ ಮಾಡಿದ್ವಿ. ತಂದ ಮೇಲೆಲ್ಲ ಕಾಲಮ್ ಪ್ಲಿಂತ್ ಹಾಕಿದ್ವಿ. ಸರ್, ನಾವು ಏನು ಮೊದಲು ಶೀಟ್ ಹಾಕ್ಬೇಕಂದ್ರೆ, ಶೀಟ್ ಬೇಡ ಸರ್, ಕಾಂಕ್ರೀಟ್ ಮಾಡೋಣ ಅಂತಂದರು. ಕಾಂಕ್ರೀಟ್ ಮಾಡ್ಬೇಕಂದ್ರೆ ನಮಗೂ ಧೈರ್ಯ ಸಾಲಲ್ಲ, ಭಾಳ ಆಗ್ತೈತಿ ಬಜೆಟ್ ಇದೆ ಹೆಂಗೆ ಅಂತಂದ್ವಿ. ಇಲ್ಲ ಸರ್, ಕುರಿ ಅವ್ರು ಬರ್ತಾ ಇದ್ದಾರೆ, ಬಂದರೆ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ. ಯಾವಾಗ ಕುರಿ ಮತ್ತು ಇಲ್ಲಿ ಬಂದರು, ಅವಾಗ ಎಲ್ಲ ಟೀಮಿಗೆಲ್ಲ ಒಂದು ಶಕ್ತಿ ಬಂತು. ಅವರೆಲ್ಲ ಸಾರ್ವಜನಿಕರ ಒಂದು ಎಲ್ಲ ಅನುಕೂಲ ತಗೊಂಡು ಸುಮಾರು ಒಂದು 8-10 ಲಕ್ಷ ರೂಪಾಯಿ ಖರ್ಚು ಮಾಡಿ ಅತ್ಯಂತ ಒಂದು ಸುಂದರವಾದಂಥ ಒಂದು ಈ ಓಪಿಯನ್ನು ಕಟ್ಟಲಿಕ್ಕೆ ಎಲ್ಲ ಟೀಮ್ ಭಾಳ ಶ್ರಮಿಸ್ತು. ಅವರಿಗೂ ಸಹ ಈ ವೇದಿಕೆಯಲ್ಲಿ ಅನಿಸ್ತದ. ಇಂಥ ಒಬ್ಬ ವ್ಯಕ್ತಿ ನಮ್ಮ ಠಾಣೆಯಲ್ಲಿ ಯಾವುದೇ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಗಳಿಗೂ ಒಬ್ಬ ಸಿಬ್ಬಂದಿಯವರಿಗೂ ಹೆಗಲಿ ಹೆಗಲಾಗಿ ಕೆಲಸ ಮಾಡ್ತಾ ಯಾವತ್ತಿದ್ರು. ಬೇಡ ಸರ್, ನಾವು ರೀ ಹಚ್ಚಿದ್ರೆ ಅವ್ರು ನಮಗೆ ರೀ ಹಚ್ತಾರೆ ಸರ್, ನಾ ಯಾಕೋ ಏನೋ ಅಂತಂದ್ರೆ ಅವರು ನೀ ಏನೋ ಯಾಕೋ ಅಂತಾರೆ. ಈ ವಯಸ್ಸಿನಾಗ ಈ ಮಾತುಗಳನ್ನ ನಾವು ಕೇಳೋದು ಬೇಡ ಸರ್ ಅಂಥೇಳಿ ಈ ಹೊಸದಾಗಿ 2021-22 ಬ್ಯಾಚ್ ನಾವು ಬಂದವಂಗೂ ರೀ ಹಚ್ಚಿ ಮಾತಾಡ್ತಿದ್ರು ಅವರು.